Welcome back to our channel. ಇವತ್ತಿನ ಒಂದು ವಿಡಿಯೋದಲ್ಲಿ ಪೇರಲ ಹಣ್ಣಿನ ಬೆನಿಫಿಟ್ಸ್ ಬಗ್ಗೆ, ಪ್ರಯೋಜನ ಬಗ್ಗೆ ತಿಳ್ಕೊಳ್ಳೋಣ. ಪೇರಳೆ ಹಣ್ಣು ಬಹುತೇಕ ಎಲ್ಲರೂ ಇಷ್ಟಪಟ್ಟು ಪಟ್ಟು ತಿನ್ನುವಂಥ ಹಣ್ಣು. ಈ ಹಣ್ಣಿನಲ್ಲಿ ಏನಿದೆ ಏನಿದೆ ವಿಟಮಿನ್ ಸಿ ಇದೆ, ಲೈಕೋಫಿನ್ ಇದೆ, ಆ್ಯಂಟಿ ಆಕ್ಸಿಡೆಂಟ್ ಇದೆ, ಹೆಚ್ಚಿನ ಪ್ರಮಾಣದಲ್ಲಿ ಕಂಡುಬರುತ್ತದೆ. ಹಾಗಾಗಿ ಅನೇಕ ರೋಗಗಳಿಂದ ಆರೋಗ್ಯವನ್ನು ರಕ್ಷಿಸಲಿಕ್ಕೆ ಸಹಾಯ ಮಾಡ್ತದೆ ಅಂತಕ್ಕಂಥದ್ದು. ಪೇರಳೆ ಆರೋಗ್ಯ ಮಾತ್ರವಲ್ಲ, ತ್ವಚೆ ಮತ್ತು ಕೂದಲಿಗೂ ಕೂಡ ತುಂಬ ಪ್ರಯೋಜನಕಾರಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದರ ಒಂದು ಪ್ರಯೋಜನಗಳ ಬಗ್ಗೆ ತಿಳಿತಾ ಹೋಗೋಣ. ಸೊ ನೋಡಿ, ಪೇರಳೆ ಹಣ್ಣು ಅಂದ್ರೇ ಬಾಯಲ್ಲಿ ನೀರು ಬರುತ್ತೆ. ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕೊಂಡು ತಿಂದುಬಿಟ್ರಂತೂ ಕೋಲ್ಡ್ ಗಿಲ್ಡ್ ಏನೂ ಆಗೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಸಾಲ್ಟನ್ನು ಹಾಕೊಂಡು ತಿಂತಾ ಬನ್ನಿ ನೋಡಿ ನೀವು. ಆ ದೃಷ್ಟಿಗೆ ಸಹಾಯಕ. ದೃಷ್ಟಿ, ಕಣ್ಣುಗಳನ್ನು ಆರೋಗ್ಯವಾಗಿಡಲು ಪೇರಳೆ ಹಣ್ಣಿನ ಅತ್ ಪೇರಳೆ ಹಣ್ಣು ಅತ್ಯುತ್ತಮ ಹಣ್ಣು ಅಂತ ಹೇಳಲಾಗ್ತದೆ. ಇದರಲ್ಲಿ ವಿಟಮಿನ್ ಎ ಹಣ್ಣಿನಲ್ಲಿ ಉತ್ತಮ ಪ್ರಮಾಣದಲ್ಲಿ ಕಂಡುಬರ್ತದೆ. ಇದರಲ್ಲಿ ಏನಿರ್ತದೆ? ವಿಟಮಿನ್ ಎ ಇರ್ತದೆ. ದೃಷ್ಟಿಯನ್ನು ಹೆಚ್ಚಿಸಲಿಕ್ಕೆ ಸಹಾಯ ಮಾಡ್ತದೆ. ಪೇರಳೆಯ ಸೇವನೆಯಿಂದ ದೃಷ್ಟಿಯ ಸಮಸ್ಯೆಯನ್ನು ಕೂಡ ತಪ್ಪಿಸಬಹುದು. ಸ್ಥೂಲಕಾಯ ಅಂದರೆ ಆಹಾರದಲ್ಲಿ ಪೇರಳೆ ಹಣ್ಣನ್ನು ಉಪಯೋಗಿಸೋದ್ರಿಂದ ಬೊಜ್ಜು ಕೂಡ ಕಡಿಮೆ ಆಗ್ತದೆ. ಪ್ರೋಟೀನ್, ವಿಟಮಿನ್ ಮತ್ತು ಫೈಬರ್ ಸಮೃದ್ಧವಾಗಿರೋದ್ರಿಂದ ಚಯಾಪಚಯ ಏನಾಗ್ತದೆ? ನಿಯಂತ್ರಣದಲ್ಲಿರ್ತದೆ. ಸೊ ಹಾಗಾಗಿ ಸೊ ಪೇರಳೆ ಹಣ್ಣು ತುಂಬ ಅಂದರೆ ತುಂಬ ಯೂಸ್ಫುಲ್ ಅಂತ ಹೇಳ್ಬೋದು. ದೃಷ್ಟಿ ಚೆನ್ನಾಗಿರ್ತದೆ. ಸ್ಥೂಲಕಾಯ ಸ್ಥೂಲಕಾಯದಲ್ಲಿ ಸಹಕಾರ ಮಾಡ್ತದೆ, ಅಂದರೆ ಬೊಜ್ಜನ್ನು ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡ್ತದೆ. ಇದರಲ್ಲಿ ವಿಟಮಿನ್ ಎ ಇರ್ತದೆ, ವಿಟಮಿನ್ ಸಿ ಇರ್ತದೆ, ಪ್ರೋಟೀನ್ ಇರ್ತದೆ, ಮಿನರಲ್ ಇರ್ತದೆ, ಫೈ ಫೈಬರ್ ಅಂತೂ ಸಮೃದ್ಧವಾಗಿರ್ತದೆ ಅಂತಕ್ಕಂಥದ್ದು. ಇದು ಚಯಾಪಚಯ ಕ್ರಿಯೆ ಚೆನ್ನಾಗಿಟ್ಟರೆ, ನಮಗೆ ಡೈಜೆಷನ್ ಚೆನ್ನಾಗಾದರೆ ಸೊ ಏನಂದರೆ ಯಾವುದೇ ರೀತಿಯ ಸಮಸ್ಯೆಗಳು ಬರಲ್ಲ ಅಂತಕ್ಕಂಥದ್ದು. ಮಧುಮೇಹಕ್ಕೆ ಸಹಾಯಕ. ಮಧುಮೇಹ ರೋಗಿಗಳಿಗೆ ಪೇರಳೆ ಹಣ್ಣು ಬಹಳ ಪ್ರಯೋಜನಕಾರಿಯಾಗಿದೆ. ಪೇರಳೆ ಹಣ್ಣನ್ನು ನಿಯಮಿತವಾಗಿ ಸೇವಿಸೋದ್ರಿಂದ ಅದರಲ್ಲಿರುವ ಗ್ಲೈಕೋಸಮಿಕ್ ಇಂಡೆಕ್ಸ್ ಕಾರಣದಿಂದ ಮಧುಮೇಹವನ್ನು ನಿಯಂತ್ರಿಸಬಹುದು. ಪೇರಳೆ ಹಣ್ಣಿನಲ್ಲಿ ನ್ಯಾಚುರಲ್ ಶುಗರ್ ಇರ್ತದೆ. ಇದು ಮಧುಮೇಹಕ್ಕೆ ಪ್ರಯೋಜನಕಾರಿ. ಮಧುಮೇಹ ಅಂದರೆ ಏನಿಲ್ರಿ? ಡಯಾಬಿಟೀಸ್ ಅಲ್ವಾ? ಸೊ ಹಾಗಾಗಿ ಪೇರಳೆ ಹಣ್ಣನ್ನು ದಿನಕ್ಕೆ ಒಂದಾದರೆ ಸೇವಿಸ್ತಾ ಬನ್ನಿ. ಸೊ ಒಂದು ಪೇರಳೆ ಹಣ್ಣು ಹತ್ತು ಆ್ಯಪಲ್ಗೆ ಸಮ ಅಂತ ಹೇಳ್ತಾರೆ. ನಾನು ಇಲ್ಲಿ ಹಿಂದೆ ಯಾವುದೋ ಒಂದು ಪೇಪರಲ್ಲಿ ಓದಿರ್ತಕ್ಕಂಥ ನೆನಪು. ಸೊ ಹಾಗಾಗಿ ಮಲಬದ್ಧತೆ ಮಲಬದ್ಧತೆ ರೋಗಿಗಳಿಗೆ, ಮಲಬದ್ಧತೆ ಏನಿರ್ತದಲ್ಲ ರೋಗಿಗಳಿಗೆ ಇದು ಸಹಾಯಕ ಪೇರಳೆ ಹಣ್ಣು. ಬೀಜಗಳು ಚಯಾಕ್ರಿಯೆಯ ಸಮಸ್ಯೆಗಳನ್ನು ಏನು ಮಾಡ್ತದೆ? ತೆಗೆದು ಹಾಕಲಿಕ್ಕೆ ಸಹಾಯ ಮಾಡ್ತದೆ. ಜೀರ್ಣಕ್ರಿಯೆ ಸರಿಯಾದರೆ ಸೊ ಮಲಬದ್ಧತೆಯ ಸಮಸ್ಯೆ ಕೂಡ ಇರೋದಿಲ್ಲ ಅಲ್ವಾ? ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದೆ. ಪೇರಳೆ ಹಣ್ಣಿನಲ್ಲಿ ಕಂಡುಬರುವ ವಿಟಮಿನ್ ಸಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದೆ ಅಂತಕ್ಕಂಥದ್ದು. ಇತರ ಹಣ್ಣುಗಳಿಗೆ ಹೋಲಿಸಿದರೆ ಪೇರಳೆ ಹಣ್ಣಿನಲ್ಲಿ ನಾಲ್ಕು ಪಟ್ಟು ವಿಟಮಿನ್ ಸಿ ಕಂಡುಬರ್ತದೆ. ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಮತ್ತು ಸೋಂಕಿನಿಂದ ರಕ್ಷಿಸಲು ಸಹಾಯ ಮಾಡ್ತದೆ ಅಂತಕ್ಕಂಥದ್ದು. ಹಾಗಾಗಿ ನಿಮಗೆಲ್ಲೇ ಪೇರಳೆ ಹಣ್ಣು ಕಣ್ ಕಂಡರೂ ಕೂಡ ಸೊ ದಿನಕ್ಕೆ ಒಂದಾದರೂ ತಿಂತಾ ಬನ್ನಿ. ಇಲ್ಲ ನಮಗೆ ದಿನ ತಿನ್ನೋದಾದರೆ ಸೊ ಇದು ತಂಪಾಗಿರೋದ್ರಿಂದ ನಮಗೆ ಕೋಲ್ಡ್ ಆಗುತ್ತೆ ಅಂತ ಅನ್ನೋರು ಅಟ್ಲೀಸ್ಟ್ ವಾರಕ್ಕೊಂದಾದರೂ ಪೇರಲೆ ಹಣ್ಣನ್ನು ಸೇವಿಸ್ತಾ ಬನ್ನಿ. ಪೇರಳೆ ಹಣ್ಣು ತಿನ್ನಬೇಕಾದ್ರೆ ನೀವೇನು ಮಾಡಿ, ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ತಿನ್ನಿ. ಉಪ್ಪು ಹಾಕೋದ್ರಿಂದ ಸ್ವಲ್ಪ ಕೋಲ್ಡ್ ಕಡಿಮೆ ಆಗುತ್ತೆ. ಸೊ ಓಕೆನಾ? ಅದೇನು ಕೆಮ್ಮು ಕಫ ಆಗಲ್ಲ ಅಂತಕ್ಕಂಥದ್ದು ಒಂದು ಹಿರಿಯರು ಹೇಳಿಕೊಂಡು ಬಂದಿರತಕ್ಕಂಥ ಒಂದು ವಾಡಿಕೆ. ನಮ್ಮ ಅಜ್ಜಿ ಕೂಡ ಆ ರೀತಿ ಹೇಳ್ತಾ ಇದ್ರು. ತುಂಬ ಪ್ರಯೋಜನಕಾರಿ. ಕೆಲವು ಪೇರಳೆ ಹಣ್ಣುಗಳು ಮಾತ್ರ, ಕೇವಲ ಪೇರಳೆ ಹಣ್ಣು ಮಾತ್ರ ಅಲ್ಲ, ಅದರ ಎಲೆಗಳನ್ನು ಕೂಡ ಸಹ ಬಹಳ ಪ್ರಯೋಜನ. ಪೇರಳೆ ಎಲೆಗಳಿಂದ ಮಾಡಿದ ಪೇಸ್ಟನ್ನು ಬಳಸೋದ್ರಿಂದ ಚರ್ಮದ ಅನೇಕ ಸಮಸ್ಯೆಗಳನ್ನು ನಿವಾರಿಸಬಹುದು. ಬಾಯಿ ಹುಣ್ಣುಗಳಿಗೆ ಪೇರಳೆ ಎಲೆಗಳು ಪ್ರಯೋಜನಕಾರಿ ಅಂತಕ್ಕಂಥದ್ದು. ಸೊ ಬಾಯಿಯಲ್ಲಿ ಹುಣ್ಣಾದಾಗ ಈ ಪೇರಳೆ ಹಣ್ಣಿನ ಎಲೆಗಳನ್ನು ಕೂಡ ಉಪಯೋಗಿಸು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.